ಹೆಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Adithya Abhi Vlogs YouTube channel. Friends, ಏನಪ್ಪ ಅಂತಂದರೆ ಇದು ನಿನ್ನೆ ಮತ್ತು ಇವತ್ತಿನ ಬ್ಲಾಗ್ ಆಗಿರುತ್ತೆ. ನಿನ್ನೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರೋಣ ಅಂತ ನಾನು ಮತ್ತು ಅಮ್ಮ ಇಬ್ಬರು ಹೋಗಿದ್ವಿ. ನಾವು ಅಂದ್ಕೊಂಡು ಹೋಗಿದ್ದೆ ಒಂದು, ಅಲ್ಲಾಗಿದ್ದೇ ಒಂದು. ಹೆಣ್ಮಕ್ಳಿಗೆ ಸೀರೆ ಅಂದರೆ ಕೇಳಲೇಬೇಕಾ? ಎಷ್ಟು ನೋಡಿದ್ರು ನೋಡ್ತಾನೆ ಇರ್ತೀವಿ, ಅಲ್ಲಿರೋದೆಲ್ಲ ಕೊಟ್ಟರು ತೊಗೋಬೇಕು ಅಂತ ಅನಿಸ್ತಾ ಇರುತ್ತೆ. ಕೊನೆಗೆ 2 ಅವರ್ ವೆಯ್ಟ್ ಮಾಡಿ ತೆಗ್ಸಿ ಕೊನೆಗೆ ನಾನು ತೊಗೊಂಡಿದ್ದಂಥ ಸ್ಯಾರಿ ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿತ್ತು, ತುಂಬ ಸ್ವಲ್ಪ ಕಾಸ್ಟ್ಲಿ ಇತ್ತು. ಓಕೆ ಫೈನ್, ಪರವಾಗಿಲ್ಲ, ಕಾಸ್ಟ್ಲಿ ಸೀರೆ ಅಂತ ತೊಗೊಂಡ್ರಿ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬಿಟ್ಟರೆ ಇನ್ನು ಯಾವಾಗಲೂ ನಾನು ತೊಗೊಳೋದಿಲ್ಲ. ಮಿಕ್ಕಿ ಟೈಮಲ್ಲೆಲ್ಲ 1000 ರುಪೀಸ್ ಒಳಗಡೆ ಸ್ಯಾರಿಗಳನ್ನ ತೊಗೊಳ್ಳೋದು, 1000 ರುಪೀಸ್ ಒಳಗಡೆ ಡ್ರೆಸ್ನ ತೊಗೊಳ್ಳೋದು, ಆ ಥರ ಮಾಡ್ತೀನಿ. ಸ್ಯಾರಿ ಲವರ್ಸ್ ಅಂತಂದರೆ ಹೆಣ್ಮಕ್ಳಿಗೆ ಕೇಳಲೇಬೇಕಾ ಸ್ಯಾರಿ ಲವರ್ಸ್ಗಳು? ಅದನ್ನು ತೊಗೊಂಡ್ರು ಬೇರೆ ಬೇರೆ ಸ್ಯಾರಿನ ನೋಡಿದೆ, ಬಟ್ ಫೈನಲಿ ನನಗೆ ಅದೇ ಇಷ್ಟ ಆಯಿತು. ಅದನ್ನು ತೊಗೊಂಡು ನಾನಿನ್ನು ಮನೆಗೆ ಬಂದ್ವಿ. ಆ್ಯಂಡ್ ಇನ್ನು ಇವತ್ತು ಬೆಳಗ್ಗೆ ನನ್ನ ಪಾಪದ ಬರ್ಡೇ ಇದ್ದಿದ್ದರಿಂದ ನಾನು ಬೆಳಗ್ಗೆ ಬೇಗ ಎದ್ದು ಅವ್ರಿಗೆ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡಿ, ಅವನಿಗೆ ಪಾಸ್ತಾ ಬೇಕು ಅಂತ ಕೇಳಿದ, ಪಾಸ್ತಾ ಹಾಕಿ ಅವನ್ನ ಸ್ಕೂಲಿಗೆ ಕಳಿಸಿದಾಯಿತು. ಇನ್ನು ಅದಕ್ಕೆ ಮತ್ತು ಡ್ರೈ ಫ್ರೂಟ್ಸ್ನು ಕೇಳಿದ, ಓಕೆ ಆಯಿತು ಅಂತ ಹೇಳಿ ಡ್ರೈ ಫ್ರೂಟ್ಸು ಪಾಸ್ತಾ ಎಲ್ಲ ಟಿಫನ್ ಕಟ್ಟಿ ಕಳಿಸ್ದೆ. ಇನ್ನು ಈವ್ನಿಂಗು ನಾನು ಊಟ ಮಾಡ್ಕೊಬೇಕು, ಅಡುಗೆ ಮಾಡ್ಕೋಬೇಕಾಗಿತ್ತು ಅಂತೇಳಿ ಅವನ್ನ ಬೇಗ ಕಳಿಸಿ. ಇನ್ನು ಆ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆಯಲ್ಲ, ಸೊ ಆದ್ದರಿಂದ ನಮ್ಮ ಮನೇಲಿ ಜಾಗರೆ ಹುಯ್ಯಬೇಕು. ನಾನು ಯಾವಾಗ್ಲೂ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಾಗರೆ ಹುಯ್ಯೋದನ್ನು ಅಭ್ಯಾಸ ಮಾಡ್ಕೊಂಡಿರೋ ಅಂಥದ್ದು 3 ವರ್ಷದಿಂದನೂ ಮಾಡ್ಕೊಂಡಿದ್ದೀನಿ ನಾನು. ಸ್ಟಾರ್ಟಿಂಗ್ ನಾನು ಮಾಡ್ತಾ ಇರಲಿಲ್ಲ. ನನಗೆ ಹಿಂಗೆ ಪಕ್ಕದ ಮನೆಯವರು ಮನೆಯಲ್ಲಿ ಕುಂಕುಮಕ್ಕೆ ಹೋಗಿದ್ದಾಗ 2 ವರ್ಷ ಕಂಟಿನ್ಯೂಸ್ ಆಗಿ ಹೋಗಿದ್ದಾಗ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದರು, ಏನೋ ಒಂದು ಅಂದ್ಕೊಂಡು ಹಾಕಬೇಕು ಅಂತ ಹೇಳಿದರು. ಸೊ ನಾನು ಹಾಕಿದೆ. ಸ್ಟಾರ್ಟಿಂಗ್ ಹಾಕಿದಾಗ ನಾನು ಸ್ಟಾರ್ಟಿಂಗು ಐದೇನೋ ಹಾಕಿದೆ, ಮೂರೇ ಮೂರು ಬಂತು, ಇನ್ನು 2 ಕರೆಕ್ಟಾಗಿ ಬರಲಿಲ್ಲ. ಅಲ್ಲಿ ಪಾರಿವಾಳಗಳು ಇದ್ದಿದ್ದರಿಂದ ಹಾಳಾಗೋಗ್ಬಿಟ್ಟಿತ್ತು, ಮೂರೇ ಮೂರು ಬಂದಿತ್ತು. ಸೆಕೆಂಡ್ ಟೈಮ್ ಹಾಕಿದಾಗಲೂ ಕೂಡ ಅಷ್ಟೇ, ನಾನು ಎಷ್ಟು ಹಾಕಿದ್ನೋ ಅಷ್ಟು ಬಂದಿದೆ. ನಾನು 5 ಹಾಕಿದೆ, 5 ಬಂದಿತ್ತು ನನಗೆ. ಒಂದು ಮಾತ್ರ ಕರೆಕ್ಟಾಗಿ ಚಿಗುರಲಿಲ್ಲ, ಇನ್ನು 4 ಕರೆಕ್ಟಾಗಿ ಬಂದಿದ್ದು. ಮತ್ತು ಈ ವರ್ಷವೂ ಅಷ್ಟೇ ಅದೇ ರೀತಿಯೇ ಹಾಕ್ಕೊತಾ ಇದ್ದೀನಿ. ಈ ವರ್ಷ ಬಂದು 5ನೇ ವರ್ಷ ಹಾಕ್ತಾ ಇರೋದ್ರಿಂದ ನಮಗೆ 5ನೇ ವರ್ಷ ಯಾವುದೇ ರೀತಿ ತೊಂದರೆ ಇಲ್ಲ. 5 ವರ್ಷನೂ ಕೂಡ 4 ವರ್ಷವೂ ಕೂಡ ನಾನು ಲಕ್ಷ್ಮೀ ಕೂರಿಸಿದಂಥದ್ದು, ಇದು 5ನೇ ವರ್ಷ ಆಗ್ತಾಯಿದೆ. ಸೊ ಆದ್ದರಿಂದ 5 ಬೌಲಲ್ಲಿ ನಾನು ನವಧಾನ್ಯನ ಹಾಕ್ತಾ ಇರೋ ಅಂಥದ್ದು. ನವಧಾನ್ಯ ಅಂದರೆ ಇದ್ರ ಕಾಳೆಲ್ಲ ಹಾಕಿಲ್ಲ, ಬರೀ ನಾನು ಗೋಧುವೆ, ಭತ್ತ, ರಾಗಿ ಇಷ್ಟೇ ಹಾಕಿರೋ ಅಂಥದ್ದು. ಮೂರೇ ಮೂರು ಥರದನ್ನು ಹಾಕಿ ಮತ್ತು ಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಹಾಕಿದ್ದು. ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ ನಾನು ಇವತ್ತು. ಆ್ಯಕ್ಚುಲಿ ಅಲ್ಲಿಂದ ನಾನು ಮುಂಚೆಗೆ ನಾನು ಕುರಿ ಗೊಬ್ಬರ ಬೇಕು ಅಂತ ಕೇಳಿದೆ. ಸೊ ಅವರು ಕುರಿ ಗೊಬ್ಬರನ ತಂದಿಟ್ಟಿದ್ರು. ಗೊಬ್ಬರ ತಂದಿದ ತಕ್ಷಣ ನನಗೆ ಇದು ಫ್ಲಾಶ್ ಆಯಿತು. ಫಸ್ಟ್ ಇದನ್ನು ಹಾಕ್ಬಿಡೋಣ ಕಣಪ್ಪ, ಇನ್ನು 15 ದಿನ ಇರೋದು, 15 ದಿನದಷ್ಟರಲ್ಲಿ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇದನ್ನು ನೆನೆಸಿ ಕಾಳುಗಳನ್ನ ಇದನ್ನೆಲ್ಲ ನೆನೆಸಿ ಹಾಕಿದ್ರೆ ಬೇಗ ಮೊಳಕೆ ಬರುತ್ತೆ. ಕೆಲವೊಂದು ಟೈಮ್ ಅದು ಬೂಸುಂಡು ಬರೋ ಚಾನ್ಸಸ್ಸು ಇರುತ್ತೆ, ಯಾಕೆ ನಾವು ಹೋಲ್ಸ್ ಏನೂ ಮಾಡಿರಲ್ವಲ್ಲ. ಸೊ ಆದ್ದರಿಂದ ನಾನೇನು ಮಾಡಿದೆ, ಬೇಡ ಅಂತ ಹೇಳಿ ಮುಂಚಾಗೆ ಹಾಕ್ಕೊತಾ ಇದ್ದೀನಿ. ಹಾಕಬೇಕು, ಬಂದರೆ ಎಷ್ಟು ಬರುತ್ತೆ, ಎಷ್ಟು ನೀಟಾಗಿ ಬರುತ್ತೆ ನೋಡೋಣ ಅಂತ ಹೇಳಿ. ಕೆಲವ್ರು ಹೇಳ್ತಾರೆ ಇದು ಎಷ್ಟು ನೀಟಾಗಿ ಬೆಳೆಯುತ್ತೋ ಅಷ್ಟು ನೀಟಾಗಿ ನಮಗೆ ಅಭಿವೃದ್ಧಿ ಆಗುತ್ತೆ ಮನೆ ಅಂತ ಹೇಳ್ತಾರೆ. ನಾನು ಇದು ಸೇರಿಸಿ ಮೂರನೇ ಸರಿ ಹಾಕ್ತಾ ಇರೋ ಅಂಥದ್ದು. ಸೊ ನನಗೆ ಆ ಥರ ಏನೂ ಇದಾಗಿಲ್ಲ, ಒಳ್ಳೆಯದೇ ಆಗಿದೆ. ಸೊ ಅದರಿಂದ ಅದನ್ನು ಹಾಕಿ ಅದಕ್ಕೆ ನಾನು ಒಂದು ಸ್ಪ್ರೇ, ವಾಟರ್ ಸ್ಪ್ರೇ ಸಹಾಯದಿಂದ ನೀಟಾಗಿ ಸ್ಪ್ರೇ ಮಾಡ್ಕೊತಾರ ಅಂಥದ್ದು. ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಈ ಥರ ವಾಟರ್ ಸ್ಪ್ರೇ ಮಾಡಿ ಒಂದು ವಾರ ಬಿಟ್ಟರೆ ಆಗೋಗುತ್ತೆ. ಅದು ಇನ್ನೂ ಅದನ್ನೇ ಎತ್ತಿ ಸೈಡ್ಗೆ ಎತ್ತಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ. ಊರಿಂದ ಬೆಣ್ಣೆ ಬೇಕು ಅಂತ ಹೇಳಿದೆ, ಊರಿಂದ ಬೆಣ್ಣೆ ತೊಗೊಂಡು ಬಂದಿದ್ದರು. ನನಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು ಈ ಸರಿ ಬೆಣ್ಣೆ. ನನಗೆ ಅರ್ಧ 5 ಸೇರು, ನಾವು ಸೇರುಗಟ್ಟಲೆ ತರೋದ್ರಿಂದ 5 ಸೇರು ದೇವ್ರಿಗೆ, 5 ಸೇರು ನಮಗೆ ಅಂತ ಮನೆಗೆ ಯೂಸ್ಗೆ ಅಂತ ಹೇಳಿ ತರಿಸಿದಂಥದ್ದು. ಇನ್ನು ಅದಕ್ಕೆ ತುಪ್ಪದ ಪುಡಿ ಬೇಕು ಅಂತೇಳಿ ತುಪ್ಪದ ಪುಡಿನ ಮಾಡ್ಕೊತಾರ ಅಂಥದ್ದು. ಇದರಲ್ಲಿ 1 ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಒಂದೇ ಒಂದು ಏಲಕ್ಕಿ ಕಾಯಿ, 4 ಲವಂಗನ ಹಾಕಿ ನನಗೆ ಮತ್ತೆ 1 ಸ್ಪೂನಷ್ಟು ಕಾಳು ಮೆಣಸನ್ನ ಹಾಕಿ ನೀಟಾಗಿ ಡ್ರೈ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಅದನ್ನು ನೀಟಾಗಿ ಕೆಲವೊಬ್ಬರು ಒಂದು ಕುಟಾಣಿಲಿ ಕುಟ್ಕೊತಾರೆ, ಕುಟಾಣಿನಾರು ಕುಟ್ಕೊಬೋದು, ಏನರಲ್ಲಾರು ಮಾಡ್ಕೊಬೋದು. ನಾನಿಲ್ಲಿ ಸಣ್ಣದೊಂದು ಜಾರಿತ್ತು, ಆ ಜಾರಿಗೆ ಹಾಕ್ಕೊಂಡು ನಾನು ನೀಟಾಗಿ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದಂಥದ್ದು. ಮತ್ತು ನಾನು ಅದನ್ನು ಎತ್ತಿ ಪೌಡ್ರ್ ಮಾಡಿಕೊಂಡೆ. ಅದ್ರ ಮತ್ತು ಇನ್ನೊಂದು ಚಿಕ್ಕದೊಂದು ಇದನ್ನು ಪಾತ್ರೆನ ಇಟ್ಕೊಂಡು ಅದಕ್ಕೆ ನಾನು ಎರಡು ಬಾಕ್ಸಲ್ಲಿ ಬೆಣ್ಣೆ ತಂದಿದ್ದು. ಒಂದು ಬಾಕ್ಸಲ್ಲಿ 5 ಸೇರು, ಇನ್ನೊಂದು ಬಾಕ್ಸಲ್ಲಿ 5 ಸೇರು ಆ ಥರ ತಂದಿದ್ದೆ. ಅದರಲ್ಲಿ ಒಂದು ಬಾಕ್ಸಿನ ತುಪ್ಪನ ನಾನು ಕರಗಿಸ್ಕೊಂಡೆ ಫಸ್ಟು. ಯಾಕೆ ಅಂತಂದರೆ ಇದು ಫಸ್ಟು ಟೈಮ್ ಕರಗಿಸ್ಕೊತಾರೋ ಅಂಥದಕ್ಕೆ ನಾನು ಯಾವುದೇ ರೀತಿ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿಲ್ಲ. ಉಪ್ಪು ಕೂಡ ಹಾಕಿಲ್ಲ, ಅರಿಶಿನನೂ ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ. ಜಸ್ಟ್ ಅರಿಶಿನ ಹಾಕಿ ಕಾಯಿಸಿ ಎತ್ತಿಕೊಬೋದು, ಏನೂ ಆಗಲ್ಲ ಅಂತ ಹೇಳ್ತಾರೆ. ಇದು ಬಂದು ನನಗೆ ದೀಪಕ್ಕೆ ಮತ್ತು ಅಭಿಷೇಕಕ್ಕೆ, ಮೇಯ್ನ್ ಅಭಿಷೇಕಕ್ಕೋಸ್ಕರ ಕಾಯಿಸ್ತಾ ಇರೋವಂಥದ್ದು. ಬಟ್ ಇವತ್ತು ಆ್ಯಕ್ಚುಲಿ ಸೆಮಿನಾರ್ಗೆ ಹೋಗಬೇಕಾಗಿತ್ತು ಹಾಸನ್ಗೆ, ಆದರೆ ಹೋಗೋಕ್ಕಾಗಲಿಲ್ಲ. ಇವತ್ತು ನನ್ನ ಮಗನ ಬರ್ಡೇ ಇದರಿಂದ ಹೋಗೋಕ್ಕಾಗಲಿಲ್ಲ. ಇನ್ನು ಮನೆಯಲ್ಲೇ ಇದ್ನಲ್ಲ ಅಂತ ಹೇಳಿ ಇನ್ನು ನಮಗೆ ಊರಿಂದ ಬೆಣ್ಣೆ ತಗೊಬಂದಿದ್ರು, ಅದನ್ನು ಕಾಯಿಸಿಟ್ಕೊಂಬಿಡೋಣ, ಇನ್ನು ನಾಳೆಯಿಂದ ನಾನು ಬ್ಯುಸಿ ಇರ್ತೀನಿ, ನೆಕ್ಸ್ಟ್ ವೀಕ್ ಅಂತೂ ಮನೆ ಕ್ಲೀನಿಂಗ್ ಅದು ಇದು ಅಂದ್ಕೊಂಡು ಬ್ಯುಸಿಯಾಗಿ ಹೋಗ್ತೀನಿ, ಅವಾಗ ಕಾಯ್ಸೋಕ್ಕೂ ಆಗೋದಿಲ್ಲ ಅಂತ ಹೇಳಿ ನಾನೇನು ಮಾಡಿದೆ, ಇನ್ನು ಹಬ್ಬಕ್ಕೆಲ್ಲ ದೀಪಕ್ಕೆ ಮತ್ತು ಅಭಿಷೇಕಕ್ಕೆ ಎಲ್ಲ ಬೇಕು ಅಂತ ಹೇಳಿ ಇನ್ನು ರಾಯರ್ದು ಆರಾಧನೆಯೂ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ನನಗೆ ಪ್ರತಿದಿನ ಎವ್ರಿ ಡೇ ನಮಗೆ ತುಪ್ಪದಿಂದ ಅಭಿಷೇಕ ಮಾಡೋದಿರ್ಬೋದು, ಇದೆಲ್ಲ ಇರುತ್ತೆ. ತುಪ್ಪದ ದೀಪ ಎವ್ರಿ ಡೇ ಹಚ್ಚೋದಿರುತ್ತೆ. ಆದ್ದರಿಂದ ನನಗೆ ತುಪ್ಪ ಸ್ವಲ್ಪ ಜಾಸ್ತಿ ಬೇಕಾಗಿರುತ್ತೆ ಅಂತ ಹೇಳಿ ನಾನು ಕಾಯಿಸ್ಕೊಂಡಿದ್ದಂಥದ್ದು. ನನಗೆ ತುಪ್ಪನೇ ಕಾಯ್ಸೋಕ್ಕೆ ಬರ್ತಾ ಇರಲಿಲ್ಲ. ಯಾವಾಗ ಕಾಯಿಸ್ಬೇಕು ಅಂದ್ರೂ ನಮ್ಮ ಅಮ್ಮನ ಹತ್ರ ಹೇಳಿ ಕಾಯಿಸಿಸ್ಕೊತಾ ಇದ್ದೆ, ಇಲ್ಲಾಂದರೆ ನಮ್ಮ ಅಕ್ಕನ ಹತ್ರ ನಮ್ಮ ಅಕ್ಕನ ಮನೆಗೆ ಕರೆದು ಕಾಯಿಸಿಸ್ತಿದ್ದೆ. ಹಂಗೂ ಆಗಲಿಲ್ಲ ಅಂದರೆ ನಮ್ಮ ಅತ್ತೆಗೆ ಹೇಳ್ಬಿಡ್ತಾಯಿದ್ದೆ, ಅವರೇ ಮನೆಯಲ್ಲೇ ಕರಗಿಸಿ ಕೊಟ್ಟು ಕಳಿಸ್ತಾಯಿದ್ರು. ಆದರೆ ಈ ಸರಿ ಮಾತ್ರ ನಾನೇ ಕರಗಿಸ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದೆ. ನೀಟಾಗಿ ಕರಗಿಸ್ಕೊಂಡೆ. ಫಸ್ಟ್ ಟ್ರಿಪ್ಪುದು ಮಾತ್ರ ನೀಟಾಗಿ ಆಯಿತು ನನಗೆ. ದೀಪದ ಮಾತ್ರ ನಮ್ಮ ಅಕ್ಕ ಹೇಳಿದರು ಈ ಥರ ಗುಳ್ಳೆ ಗುಳ್ಳೆ ಥರ ಬರುತ್ತೆ, ಆ ಥರ ಬಂದಿದ ತಕ್ಷಣ ನೀನು ತೆಗೆದ್ಬಿಡು ಅಂತ ಹೇಳಿದರು. ಆ ಥರ ಮಾಡಿದೆ. ಇನ್ನು ಇನ್ನೊಂದು ಬಾಕ್ಸ್ದು ತುಪ್ಪನ ಕರಗಿಸ್ಕೋಬೇಕಾದಾಗ ನಾನು ಅದಕ್ಕೆ ಹಾಕಿದಂಥದ್ದು ನುಗ್ಗೆ ಸೊಪ್ಪು, ವೀಳ್ಯದೆಲೆ, ಬೆಳ್ಳುಳ್ಳಿ ಮತ್ತು ನಾನು ಏನು ಪೌಡ್ರು ಮಾಡ್ಕೊಂಡಿದ್ದೆ ಆ ಪೌಡ್ರನ್ನ ಹಾಕೊಂಡಿರೋ ಅಂಥದ್ದು, ಮತ್ತು ಸ್ವಲ್ಪ ಕರಿಬೇವು. ಇದಕ್ಕೆ ನುಗ್ಗೆ ಸೊಪ್ಪು ಹಾಕಿ ಕಾಯಿಸೋದ್ರಿಂದ ತುಪ್ಪ ಸಿಕ್ಕಾಪಟ್ಟೆ ಘಮ ಘಮ ಅನ್ನತ್ತೆ ಮತ್ತು ಒಳ್ಳೆ ಟೇಸ್ಟು ಕೂಡ ಬರುತ್ತೆ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ನಾವು ತಿನ್ನೋದ್ರಿಂದ ಈ ಥರ ಮಾಡ್ಕೊಂಡಿರೋದು. ಇದನ್ನು ಯಾವುದೇ ಕಾರಣಕ್ಕೂ ದೇವ್ರಿಗೆ ಮತ್ತು ನೈವೇದ್ಯ ಮಾಡೋದಕ್ಕಾಗಿರ್ಬೋದು ಆ್ಯಂಡ್ ದೀಪ ಹಚ್ಚೋಕ್ಕಾಗಿರ್ಬೋದು, ದೇವರ ಅಭಿಷೇಕಕ್ಕಾಗಿರ್ಬೋದು, ಇದು ಯಾವುದಕ್ಕೂ ನಾನು ಇದನ್ನು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಸೊ ಅದರಿಂದ ಅದನ್ನು ಯೂಸ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ನನಗೂ ಮುಂಚೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ಇದ್ದಾಗ ನಾನು ಈ ಥರ ಕಾಯಿಸಿದಾಗ ಅದಕ್ಕೆ ಸಪ್ರೇಟು, ತಿನ್ನೋಕ್ಕೆ ಸಪ್ರೇಟ್ ಅಂತ ಎತ್ತಿ ಇಟ್ಕೊತಾ ಇದ್ದೆ. ಆಮೇಲೆ ನನಗೆ ನಮ್ಮ ಅಕ್ಕ ಹೇಳಿದರು. ಕೆಲವೊಂದು ಎಷ್ಟೋ ಒಂದು ವಿಚಾರಗಳನ್ನ ನನಗೆ ನಮ್ಮ ಅಕ್ಕ ಹೇಳ್ಕೊಡ್ತಾರೆ. ನಮ್ಮ ಅಕ್ಕನಿಗೆ ನನಗೆ ಗೊತ್ತಿರೋಂಥ ವಿಚಾರನ ನಾನು ಆಲ್ಮೋಸ್ಟ್ ಜಾಸ್ತಿ ಹೇಳೇ ಇಲ್ಲ. ಅಲ್ಲೊಂದು ಇಲ್ಲೊಂದು ಹೇಳಿದ್ರು 90% ಅವಳು ನನಗೆ ಹೇಳ್ಕೊಡ್ತಾ ಇರ್ತಾರೆ. ಅಡುಗೆ ವಿಚಾರದಲ್ಲಿರ್ಬೋದು ಆ್ಯಂಡ್ ಈ ಥರ ಯಾವ್ದಾರು ಒಂದು ಮಿಸ್ಟೇಕ್ಸ್ ಆದರೆ, ಆ್ಯಂಡ್ ನಾನೇನಾರ ಬ್ಲಾಗ್ಸ್ ಮಾಡಾಕಿದಾಗಲೂ ಏನಾರು ಮಿಸ್ಟೇಕ್ಸ್ ಇತ್ತು ಅಂತಂದ್ರು ನನಗೆ ಹೇಳ್ತಾ ಇರ್ತಾರೆ. ಸೊ ನನಗೆ ಖುಷಿ ಆಗುತ್ತೆ ನನಗೆ ಗೈಡ್ ಮಾಡೋರು ಒಬ್ರು ಇದ್ದಾರೆ ಅಂತ ಹೇಳಿ. ನಾವು ಕೊನೆಗೆ ಅದು ಎಲ್ಲ ತುಪ್ಪ ಎಲ್ಲ ಕಾದ್ಮೇಲೆ ನಾನು ತಣ್ಣಗಾದ್ಮೇಲೆ ಎರಡು ಬಾಕ್ಸಲ್ಲಿ ಎತ್ತಿಕೊಂಡಿರೋ ಅಂಥದ್ದು. ಈ ಸರಿ ಮತ್ತು ಸೀರಿಯಸ್ಲಿ ತುಪ್ಪ ಸ್ವಲ್ಪ ಬೆಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಸ್ಕೊಬಂದಿದ್ರೇನೋ ಅನಿಸುತ್ತೆ. ತುಪ್ಪ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಎರಡು ಬಾಕ್ಸಲ್ಲೂ ನಾನು ಹಾಕಿಟ್ಕೊಂಡಿದ್ದಂಥದ್ದು. ಎರಡು ಬಾಕ್ಸ್ಗೂ ಕೂಡ ಕರೆಕ್ಟಾಗಿ ನಮ್ಮ ಮನೇಲಿ ಕಾಲು ಲೀಟ್ರದ್ದು ಒಂದು ಚೊಂಬಿದೆ. ಆ ಚೊಂಬಲ್ಲಿ ಮುಕ್ಕಾಲು ಮುಕ್ಕಾಲು ಚೊಂಬು ಬಂದಿತ್ತು ಎಕ್ಸ್ಟ್ರಾ, ಅದು ತುಂಬ ತುಂಬ ತುಂಬಿ. ಇನ್ನು ನಾನೇನು ಮಾಡಿದೆ ಅಂತ ಅಂದರೆ ಅದನ್ನು ಎತ್ತಿ ದೀಪಕ್ಕೆ ಅಂತ ಎತ್ತಿಕೊಂಡೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಪಾಪು ಬರ್ತಡೇ ಇತ್ತಲ್ಲ ಅಂತ ಹೇಳಿ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಕೊಂಡೆ. ಅಡುಗೆ ಮಾಡಿಕೊಂಡು ಅಡುಗೆ ಎಲ್ಲ ಅದೆಲ್ಲ ಕಾಯಿಸ್ಕೊಂಡು ಅಡುಗೆ ಮಾಡೋಷ್ಟೇ ಟೈಮ್ ಆಗೋಯಿತು. ಇನ್ನು ಸಾಯಂಕಾಲ ನನ್ನ ಮಗನೂ ಬಂದ, ಅವನಿಗೆ ಸ್ಪೋರ್ಟ್ಸ್ದು ಟ್ರೈನಿಂಗ್ ಇತ್ತು, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ. ಮನೆಗೆ ಬಂತು ಬಲೂನೆಲ್ಲನೂ ಊದಿ ಎಷ್ಟಾಗುತ್ತೋ ಅಷ್ಟು ಕಟ್ಕೊಂಡ. ಇನ್ನು ನನ್ನ ಮಗನಿಗೆ ನಮ್ಮ ಅತ್ತೆ ಬೆಳ್ಳಿದು ಕಡಗನ ಕೊಟ್ಟು ಕಳಿಸಿದ್ರು. ಅದನ್ನು ನನಗೆ ಇದು ಯಾರು ಕೊಟ್ಟಿದ್ದು ಯಾರು ಕೊಟ್ಟಿದ್ದು ಅಂತ ಕ್ವಶನ್ ಮಾಡ್ತಾಯಿದ್ದ ನನಗೆ. ನಾನು ಅವ್ನಿಗೆ ಹೇಳಿರಲಿಲ್ಲ. ನನಗೆ ಲಾಸ್ಟ್ ನನ್ನ ಮಗನ ಬರ್ತಡೇ ದಿನ ನಾನು ಅವ್ರಿಗೆ ತಗೊಟ್ಟಿದ್ರು, ದೊಡ್ಡವನಿಗೆ, ಚಿಕ್ಕವನಿಗೆ ತಗೊಟ್ಟಿರ್ಲಿಲ್ಲ ಅಂತ ಕೇಳಿದಾಗ ಅವನಿಗೂ ನಾನು ತಗೊಡ್ತೀನಿ ಅಂತ ಹೇಳಿದರು. ಆಮೇಲೆ ಹ್ಞೂ ಅವರೇ ತಗೊಟ್ಟಿರೋದು ಅಂತ ಹೇಳಿ ವಾದ ಮಾಡ್ತಾಯಿದ್ದ. ಪುಟಾಣಿದೊಂದು ಕೇಕ್ನ ತಂದು ನಾವು ಕಟ್ ಮಾಡಿಸಿದಂಥದ್ದು. ಯಾರಂದ್ರೆ ಯಾರಿಗೂ ಹೇಳಲಿಲ್ಲ ನಾವು. ಯಾಕೆ ಅಂತಂದರೆ ನನಗೆ ಬರ್ತಡೇ ಮಾಡಬೇಕು ಅಂದ್ರೇ ಭಯ ಆಗುತ್ತೆ. ಏನಕ್ಕೆ ಅಂತ ಅಂದರೆ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆದಮೇಲಿಂದ ಅಂತೂ ನನ್ನ ದೊಡ್ಡ ಮಗನಿಗೆ ಇನ್ಸಿಡೆಂಟ್ ಆದಾಗಿಂದ ಅಂತೂ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಏನಾರು ಮಾಡಬೇಕು ಅಂದ್ರೇ ಭಯ ಆಗುತ್ತೆ. ಆದ್ದರಿಂದ ನಾನು ಈ ಥರ ಬರ್ತಡೇ ಎಲ್ಲ ಜಾಸ್ತಿ ಎಂಟರ್ಟೈನ್ ಮಾಡೋದೇ ಇಲ್ಲ ನಾನು. ಪೂಜೆ ಪುನಸ್ಕಾರ ಅಂತ ಇತ್ತು ಅಂತಂದರೆ ಅದಕ್ಕೆ ನಾನು ಎಲ್ಲರೂ ನಾನು ಬಂಧು ಬಳಗ ಫ್ರೆಂಡ್ಸು ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕರೆದು ಮಾಡ್ತೀನಿ. ಬರ್ತಡೇ ಅಂತೂ ನಾನು ಯಾರನ್ನೂ ಕರೆದು ಮಾಡೋಕ್ಕೆ ಹೋಗೋದಿಲ್ಲ. ಮುಂಚೆ ಅಂತೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ ನಾನು. ಇದನ್ನಂತೂ ನಾನು ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ಚಿಕ್ಕದು ಒಂದು ಅರ್ಧ ಕೆಜಿ ಅಂಥದ್ದು ಕೇಕ್ನ ತಗೊಂಡು ಬಂದಿದ್ದರು. ಕೇಕ್ನ ಕಟ್ ಮಾಡಿದ್ವಿ ನಾವು. ಇನ್ನು ಅಂದರೆ ವರ್ಷ ವರ್ಷ ನಾವು ಇಲ್ಲಿ ಬಂದಾಗಿಂದನೂ ನಮ್ಮ ಪಕ್ಕದ ಮನೆಯಲ್ಲಿ ಒಬ್ರು ಬ್ಯಾಚುಲರ್ಸ್ ಇದ್ದಾರೆ, ಇಬ್ಬರು ಬ್ರದರ್ಸ್ ಇದ್ದಾರೆ. ಬಂದಾಗಲೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ಮಗನ ಬರ್ತಡೇ ಆಗಿರ್ಬೋದು, ಏನೇ ಆಗಿರ್ಬೋದು, ಪಾಪ ಮಕ್ಳುಗಳು <coughs> ಅವ್ರು ಬಂದು ಎಲ್ಲನೂ ಇದು ಮಾಡಿಕೊಡ್ತಾರೆ. ಬಂದು ಮಗನಿಗೂ ವಿಶ್ ಮಾಡಿ ಮತ್ತು ಅವನಿಗೂ ಸ್ವಲ್ಪ ಕೇಕೆಲ್ಲ ತಿನ್ನಿಸಿ ವಿಶ್ ಮಾಡಿ ಹೋದರು. ಆ್ಯಂಡ್ ನಮ್ಮ ಅಪ್ಪನೂ ಅಷ್ಟೇ, ನಮ್ಮ ಅಪ್ಪನೂ ಕೂಡ ಕೇಕ್ ತಿನ್ನಿಸ್ಬಿಟ್ಟು ಅವನಿಗೆ ಇವತ್ತು ಸ್ವಲ್ಪ ಲವ್ ಜಾಸ್ತಿ ಆಗೋಗ್ಬಿಟ್ಟಿತ್ತು ನಮ್ಮ ಅಪ್ಪನಿಗೆ ಅನಿಸುತ್ತೆ ಮೇ ಬಿ. ಯಾವಾಗ ನೋಡಿದ್ರು ಅವರಿಬ್ಬರು ಕಚ್ಚಾಡ್ತಾ ಇರ್ತಾರೆ, ಕಯ್ಯ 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 ಅಂತ ಇರ್ತಾರೆ, ಕಚ್ಚಾಡ್ತಾ ಇರ್ತಾರೆ. ಯಾವಾಗ ನೋಡಿದ್ರು ಅವರಿಬ್ಬರು ಕಚ್ಚಾಡೋವಾಗ ಇವನು ಅಳೋದು, ಅವ್ರು ರೇಗ್ಸೋದು, ಈ ಥರ ಎಲ್ಲ ಮಾಡಿದಾಗ ನಾನೇ ರೇಗ್ತಾ ಇರ್ತೀನಿ ಮನೆಯಲ್ಲಿ. ಆದರೆ ಇವತ್ತು ನೋಡಿದಾಗ ಅನ್ನಿಸ್ತು ನನಗೆ, ಪರವಾಗಿಲ್ವೇ, ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಸ್ವಲ್ಪ ಪ್ರೀತಿ ಇದೆ ಅವ್ರಿಗೆ ಅಂತ ನಾನು ಅಂದ್ಕೊಂಡೆ. ಬಟ್ ನನಗೆ ಖುಷಿ ಆಯಿತು. ನನಗೆ ಸಿಂಪಲಾಗಾದರೂ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಅಂತಂದರೆ ಅಕ್ಕಪಕ್ಕದ ಮನೆಯವರಂದ್ರೆ ಯಾರಂದ್ರೆ ಯಾರನ್ನೂ ಕರೀಲಿಲ್ಲ ನಾವು, ಒಂದಿಬ್ಬರು ಮಕ್ಕಳನ್ನೂ ಕರೆದು ಮಾಡಲಿಲ್ಲ ನಾನು. ನನ್ನ ದೊಡ್ಡ ಮಗನ ಬರ್ತಡೇಲಿ ಏನಪ್ಪ ಅಂತಾರೆ, ಅವ್ರ ಸ್ಟೂಡೆಂಟ್ಗಳೇ ಮನೆಗೆ ಬಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ಹೋಗಿದ್ರು ಅವರು ಅವನ ಬರ್ತಡೇನಲ್ಲಿ. ಇವನ ಬರ್ತಡೇಲಿ ಆ ಥರ ಎಲ್ಲ ಮಾಡೋಕ್ಕಾಗಲಿಲ್ಲ, ಮಾಡಲಿಲ್ಲ ನಾನು. ಅದೊಂದು ಭಯದಿಂದನೇ ನಾನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಅವ್ನ ಬರ್ತಡೇಗೆಲ್ಲ ಕೇಕ್ ಕಟ್ ಮಾಡಿಸಿ ಎಲ್ಲ ಮಾಡಿ ಅವ್ನ ಎಲ್ಲ ಮುಗಿಸ್ಕೊಂಡು ಸಿಂಪಲ್ ಆ್ಯಂಡ್ ಸಿಂಪಲಾಗಿ ಮುಗಿಸ್ಕೊಂಡು ಇನ್ನು ಊಟಕ್ಕೆ ಇವತ್ತು ನಾನು ಊಟಕ್ಕೆ ಮಾಡಿದಂಥದ್ದು, ನನಗೆ ಬೆಳಿಗ್ಗೆನೇ ಗೀ ರೈಸ್ ಬೇಕು ಅಂತ ಹೇಳಿದ ನನ್ನ ಮಗ. ಆದ್ದರಿಂದ ನಾನೇನು ಮಾಡಿದೆ, ಗೀ ರೈಸ್ ಮಾಡ್ಕೊಂಡಿದ್ದೆ ನಾನು. ಸಿಂಪಲಾಗಿ ಒಂದು ಗೀ ರೈಸ್ ಇರಲಿ ಅಂತ ಆಲ್ಮೋಸ್ಟ್ ಗೀ ರೈಸ್ದು ರೆಸಿಪಿ ನಿಮ್ಗೆ ಹಾಕಿದ್ದೀನಿ. ಸೊ ಅದನ್ನು ನಾನು ನಿಮಗೆ ಹೇಳೋ ಅಂಥ ಅವಶ್ಯಕತೆ ಅಂತಂದರೆ ಹೇಳೋ ಅಂಥ ಇಲ್ಲ, ಆಲ್ರೆಡಿ ಹಾಕಿರೋದನ್ನು ಮತ್ತೆ ಹಾಕಿದ್ರೆ ಬೋರ್ ಆಗಿಬಿಡುತ್ತೆ ನಿಮಗೆ. ಗೀ ರೈಸ್ನ ಮಾಡಿಕೊಂಡು ಆ ಗೀ ರೈಸ್ಗೆ ಕಾಂಬಿನೇಷನ್ ಆಗಿ ನಾನು ಮಾಡ್ಕೊಂಡಿದ್ದಂಥದ್ದು ಇದು ಕುರ್ಮ ಮಾಡ್ಕೊಂಡಿದ್ದೆ ನಾನು. ಈ ಸರಿ ಮಾಡಿದ ಕುರ್ಮ ಅಂತೂ ಸೂಪರಾಗಿತ್ತು, ಸಖತ್ತಾಗಿತ್ತು. ಪನ್ನೀರ್ ಮತ್ತು ಬಟಾಣಿನ ಹಾಕಿ ಕುರ್ಮ ಮಾಡಿದ್ದು ಹೆಂಗಿತ್ತಂದ್ರೆ, ಅದ್ರ ಜಾಸ್ತಿ ಇದಕ್ಕೆ ಕಾಜು ಕುರ್ಮ ನಾನು ಮಾಡಿರೋ ಅಂಥದ್ದು, ಪನ್ನೀರ್ ಬಟಾಣಿ ಕಾಜು ಕುರ್ಮ ಮಾಡಿರೋದು ಸೂಪರಾಗಿತ್ತು. ಅದು ರೆಸಿಪಿ ನಾಳೆ ಹಾಕ್ತೀನಿ ನಾನು. ಲೆಂತಿ ವಿಡಿಯೋ ಆಗುತ್ತೆ ಅಂತ ನಾನು ಹಾಕಿಲ್ಲ. ಅದಕ್ಕೆ ಮತ್ತು ಸೈಡ್ಸ್ಗೆ ಅಂತ ಹೇಳಿ ನಾನು ಸ್ವಲ್ಪ ಹೆಸ್ರುಬೇಳೆನೂ ಮಾಡ್ಕೊಂಡಿದ್ದೆ. ಹೆಸ್ರುಬೇಳೆ ಮಾಡಿಕೊಂಡು ಇಲ್ಲಿ ಇನ್ನೊಂದು ಹೊಸ ರೆಸಿಪಿನ ಸ್ವೀಟ್ನ ನಾನು ಮಾಡಿದ್ದೀನಿ. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅದು ನಾನು ಬ್ರೆಡ್ಡಲ್ಲಿ ಮಾಡಿರೋ ಅಂಥದ್ದು, ಕಸ್ಟರ್ಡ್ ಬ್ರೆಡ್ಡಲ್ಲಿ ಮಾಡಿರೋ ಅಂಥದ್ದು. ಅದು ತಿಂತಾ ಇದ್ದಾಗಲೂ ಅಷ್ಟೇ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಕೇಕಿಯಾಗಿತ್ತು. ಅದನ್ನು ಜ್ಯೂಸಿ ಥರ ಮಾಡ್ಕೋಬೋದು. ನಾನು ಸಿಂಪಲಾಗಿ ಮಾಡಿಕೊಂಡೆ. ಇವತ್ತಿನ ಬರ್ತಡೇ ಊಟ ಆ್ಯಂಡ್ ನೈಟ್ ಡಿನ್ನರು ಎಲ್ಲ ನಮ್ಮ ಮನೇಲೇ ಮುಗಿಸ್ಕೊಂಬಿಟ್ಟೆ. ಇನ್ನು ಹೊರಗಡೆ ಹೋದರೆ ಸ್ವಲ್ಪ ಅಮೌಂಟ್ ಕಾಸ್ಟ್ಲಿ ಆಗುತ್ತೆ ನಮಗೆ. ಸುಮ್ಮನೆ ಹೋಗಿ ಅಲ್ಲಿ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಇದು ನನಗೆ ಬೆಟರ್ ಅನ್ನಿಸ್ತು. ಅಲ್ಲಿ ಕೊಡೋ ದುಡ್ಡಲ್ಲೇ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಈಗ 1000 2000 ರೂಪಾಯಿಲಿ ಅಂತ ಅಂದರೆ ಅದು ಆಗೋದೇ ಇಲ್ಲ, ಆಗೋ ಮಾತೇ ಅಲ್ಲ. ಇವಾಗ ನಾವು ಒಂದು ನಾಲ್ಕೈದು ಜನ ಹೋಗ್ತೀವಿ ಅಂತಂದ್ರೂ ಆಗಲ್ಲ. ಆದ್ದರಿಂದ ನಾನೇನು ಮಾಡಿದೆ, ಮನೆಯಲ್ಲೇ ಮಾಡ್ಕೊಂಬಿಡೋಣ ಅಂತೇಳಿ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಂಥದ್ದು ಇದು. ನಾನು ಆಲ್ಮೋಸ್ಟು ಡಬಲ್ ರೋಲ್ ಮಾಡಿದ್ದೆ, ಅದು ಒಂದು ರೋಲ್ ಅಲ್ಲೇ ಖಾಲಿಯಾಗೋಗ್ಬಿಟ್ಟಿತ್ತು. ಇನ್ನು ಫೈನಲ್ ಇದೊಂದು ರೋಲ್ ಇತ್ತು. ಯಾಕೆ ಅಂತಂದರೆ ನಾನು ಇಟ್ಕೊಳ್ಳೋದು ಬೇಡ, ಬೇಗ ಖಾಲಿ ಆಗಲಿ ಅಂತೇಳಿ ಸ್ವಲ್ಪ ಅಂದರೆ ಸ್ವಲ್ಪನೇ ಮಾಡಿದ್ದು. ಫಸ್ಟ್ ಟೈಮು ನಾನು ಬ್ರೆಡ್ನ ಹಾಕಿ ಟ್ರೈ ಮಾಡಿದಂಥದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದರ ರೆಸಿಪಿನೂ ನಾಳೆ ನಾನು ಹಾಕ್ತೀನಿ. ಇವತ್ತಿನ ಬ್ಲಾಗ್ ಏನಾರ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಮಗನಿಗೂ ಕೂಡ ಅವನಿಗೆ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you all, bye.